ಇಂದು ಮಹತ್ವದ ರಾಜ್ಯ ಸಚಿವ ಸಂಪುಟ ನಡೆಯಲಿದೆ. ಇವತ್ತು ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ಸಚಿವ ಸಂಪುಟ ಸಭೆ ನಡೆಯುತ್ತೆ. ವಿಧಾನಸೌಧದ ಕ್ಯಾಬಿನೆಟ್ ಹಾಲ್ನಲ್ಲಿ ನಡೆಯುವಂತಹ ಮೀಟಿಂಗ್ ಇದು. ಈಗಾಗಲೇ ರಾಜ್ಯ ಸಚಿವ ಸಂಪುಟ ಸಭೆಗಳು ಅನೇಕ ಬಾರಿ ನಡೆದು ಅದರಲ್ಲೂ ಕೂಡ ರಾಜ್ಯಪಾಲರ ವಿರುದ್ಧ ಒಂದಷ್ಟು ತೀರ್ಮಾನಗಳನ್ನ ತೆಗೆದುಕೊಂಡು ಸಿದ್ದರಾಮಯ್ಯನವರ ಬೆನ್ನಿಗೆ ನಿಲ್ಲುವಂತ ನಿಟ್ಟಿನಲ್ಲಿ ಸಂಪುಟ ಸಭೆಗಳು ನಡೆದು ಅದರ ಬೆನ್ನಲ್ಲೇ ಈಗ ಇವತ್ತು ಹಲವು ಮಹತ್ವದ ವಿಷಯಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಂತ ಕೂಡ ಸಚಿವ ಸಂಪುಟ ಸಭೆಯನ್ನ ಕರೆದಿದ್ದಾರೆ. ರಾಜ್ಯಪಾಲರ ಬಳಿ ಇರುವಂತಹ ಅನೇಕ ಪ್ರಕರಣಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಂತ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ. ಒಂದು ಆರೇಳು ಪ್ರಕರಣಗಳ ಬಗ್ಗೆ ಗಂಭೀರವಾಗಿ ಚರ್ಚೆಯನ್ನ ಮಾಡಬೇಕು ಅಂತ ಸಿಎಂ ಸಿದ್ದರಾಮಯ್ಯನವರು ಸೇರಿದಂತೆ ಸಚಿವರು ಕೂಡ ಸಜ್ಜಾಗಿದ್ದಾರೆ. ರಾಜ್ಯಪಾಲರ ಪಕ್ಷಪಾತದ ಬಗ್ಗೆ ಈ ಸಭೆಯಲ್ಲಿ ಚರ್ಚೆಯಾಗ್ತಾ ಹೋಗುತ್ತೆ. ಈಗಾಗಲೇ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಲಾಗಿದೆ. ಜೊತೆಗೆ ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯನವರಿಗೆ ಹತ್ತು ದಿನಗಳ ಕಾಲ ಒಂದಷ್ಟು ರಿಲೀಫ್ ಕೂಡ ಸಿಕ್ಕಿದೆ. ಇದರ ಮಧ್ಯದಲ್ಲಿ ರಾಜ್ಯಪಾಲರು ಬಳಿ ಇರುವಂತ ಅನೇಕ ಪ್ರಕರಣಗಳನ್ನ ಇಟ್ಕೊಂಡು ಇವತ್ತು ಸಿಎಂ ಸಿದ್ದರಾಮಯ್ಯನವರ ರಾಜ್ಯ ಸಚಿವ ಸಂಪುಟ ಒಂದಷ್ಟು ಚರ್ಚೆಯನ್ನ ಮಾಡ್ತಾ ಹೋಗುತ್ತೆ. ಈಗಾಗಲೇ ಎಚ್ ಡಿ ಕುಮಾರಸ್ವಾಮಿ ಅವರು ಇರ್ಬೋದು, ನಿರಾಣಿ ಅವರು ಇರ್ಬೋದು, ಅದೇ ರೀತಿಯಾಗಿ ಶಶಿಕಲಾ ಜೊಲ್ಲೆ ಇರ್ಬೋದು, ಇವರ ವಿರುದ್ಧ ರಾಜ್ಯಪಾಲರು ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ. ಎಂಟು ತಿಂಗಳಿಂದ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಕೇಳ್ಬಂದಿರುವಂತ ಆರೋಪದ ಬಗ್ಗೆ ಕೂಡ ಕ್ರಮ ಕೈಗೊಂಡಿಲ್ಲ. ಆದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಖಾಸಗಿಯಾಗಿ ಬಂದಂತ ದೂರನ್ನ ಅಷ್ಟು ಗಂಭೀರವಾಗಿ ಪರಿಗಣಿಸಿ ಎರಡೇ ಗಂಟೆಯಲ್ಲಿ ಅವ್ರು ಕೊಟ್ಟಿರುವಂತ ದೂರನ್ನ ಓದಿ ಪ್ರಾಸಿಕ್ಯೂಷನ್ಗೆ ನಾವ್ ಯಾಕೆ ಅನುಮತಿ ಕೊಡಬಾರ್ದು ಅಂತ ಶೋಕಾಸ್ ನೋಟಿಸ್ ಜಾರಿ ಮಾಡಿದ್ರು. ಅದರ ಬೆನ್ನಲ್ಲೇ ಒಂದು ವಾರದೊಳಗಾಗೆ ಪ್ರಾಸಿಕ್ಯೂಷನ್ಗೂ ಕೂಡ ಅನುಮತಿಯನ್ನ ಕೊಟ್ಬಿಟ್ರು ರಾಜ್ಯಪಾಲರು. ಹಾಗಾಗಿ ಇಲ್ಲಿ ತಾರತಮ್ಯ ನಡೀತಾ ಇದೆ. ರಾಜಕಾರಣ ಅಂತ ಬಂದಾಗ ಪಕ್ಷಾತೀತವಾಗಿ ನಡ್ಕೊಳ್ಬೇಕು, ಸಾಂವಿಧಾನಿಕ ಹುದ್ದೆ ಅಂತ ಬಂದಾಗ ರಾಜ್ಯಪಾಲರು ಸಾಂವಿಧಾನಿಕ ನಡೆಯನ್ನ ಅನುಸರಿಸಬೇಕು. ಆದ್ರೆ ಇಲ್ಲಿ ಬಿಜೆಪಿಯ ಕಚೇರಿ ರೀತಿಯಾಗಿ ರಾಜಭವನ ವರ್ತಿಸ್ತಾ ಇದೆ. ರಾಜ್ಯಪಾಲರು ಕೂಡ ಬಿಜೆಪಿಯ ಏಜೆಂಟ್ ರೀತಿಯಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥ ಗಂಭೀರ ಆರೋಪಗಳನ್ನ ಈಗಾಗಲೇ Congress ನ ಮುಖಂಡರು ಮಾಡ್ತಿದ್ದಾರೆ. ಹೀಗಾಗಿ ಇದರ ಬೆನ್ನಲ್ಲೇ ಇವತ್ತು ರಾಜ್ಯ ಸಚಿವ ಸಂಪುಟ ಸಭೆಯನ್ನ ಕರೆದಿದ್ದಾರೆ. ಈ ಸಭೆಯಲ್ಲಿ ಹಾಗಾದ್ರೆ ಏನೆಲ್ಲ ವಿಚಾರಗಳು ಚರ್ಚೆಗೆ ಬರುತ್ತೆ? ಒಂದು ಆರು ಪ್ರಕರಣಗಳ ಬಗ್ಗೆ ಮಾತನಾಡ್ತಾರಂತೆ. ಹಾಗಾದ್ರೆ ಏನೆಲ್ಲ ವಿಚಾರಗಳನ್ನ ಚರ್ಚೆಗೆ ತೆಗೆದುಕೊಂಡು ಯಾವ ರೀತಿಯಾಗಿ ಮುಂದಿನ ನಡೆಯನ್ನ ಅನುಸರಿಸ್ತಾರೆ ರಾಜ್ಯ ಸಚಿವ ಸಂಪುಟ ಸದಸ್ಯರು ಅಂತ ಪ್ರಾಸಿಕ್ಯೂಷನ್ ಅನುಮತಿ ಕೋರಿರುವಂತಹ ಪ್ರಕರಣಗಳನ್ನ ಇಟ್ಕೊಂಡು ಇವತ್ತು ಚರ್ಚೆಯನ್ನ ಮಾಡ್ತಾರೆ. ಅಂದ್ರೆ ಇಲ್ಲಿವರೆಗೂ ಕೂಡ ಯಾವ್ಯಾವ ಪ್ರಕರಣಗಳು ರಾಜ್ಯಪಾಲರ ಬಳಿ ಇದ್ದಾವೆ, ಆದ್ರೆ ಪ್ರಾಸಿಕ್ಯೂಷನ್ಗೆ ಯಾವ ಪ್ರಕರಣಗಳನ್ನು ಕೊಟ್ಟಿಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಎಚ್ ಡಿ ಕುಮಾರಸ್ವಾಮಿ ಅವರ ಗಣಿ ಗುತ್ತಿಗೆ ಪ್ರಕರಣ ಏನಿದೆ ಅಂದ್ರೆ ಶ್ರೀ ಸಾಯಿ ಮಿನರಲ್ಸ್, ವೆಂಕಟೇಶ್ವರ ಮಿನರಲ್ಸ್ಗೆ ಅವರು ಅಕ್ರಮವಾಗಿ ಗಣಿ ಗುತ್ತಿಗೆ ಕೊಟ್ಟಿದ್ರು ಅನ್ನುವಂಥ ಗಂಭೀರ ಆರೋಪ ಇದೆಯಲ್ಲ, ಅದ್ರ ಬಗ್ಗೆ ಕೂಡ ಇವತ್ತು ಚರ್ಚೆ ಆಗುತ್ತೆ. ಇನ್ನು ಮುರುಗೇಶ್ ನಿರಾಣಿ ಕೇಸ್ ಇರ್ಬೋದು, ಜನಾರ್ದನ ರೆಡ್ಡಿ ಕೇಸ್ ಇರ್ಬೋದು, ಈ ಪ್ರಕರಣಗಳ ಬಗ್ಗೆ ಕೂಡ ಚರ್ಚೆ ಮಾಡ್ತಾ ಹೋಗ್ತಾರೆ. ಇನ್ನು ರಾಜ್ಯಪಾಲರನ್ನ ಪ್ರಶ್ನಿಸಿ ಸಲಹೆಯನ್ನ ರವಾನಿಸೋದಕ್ಕೆ ಕೂಡ ಸಜ್ಜಾಗಿದ್ದಾರೆ. ಈ ಎಲ್ಲ ಚರ್ಚೆಗಳಾದ ಬಳಿಕ ರಾಜ್ಯಪಾಲರ ನಡೆಯನ್ನ ಪ್ರಶ್ನಿಸಿ ಈ ಸಲಹೆಯನ್ನ ಕೂಡ ಕೊಡೋದಕ್ಕೆ, ಅಂದ್ರೆ ಶೋಕಾಸ್ ನೋಟಿಸ್ ಇರ್ಬೋದು, ಅದೇ ರೀತಿಯಾಗಿ ಸಿದ್ದರಾಮಯ್ಯನವರ ವಿರುದ್ಧ ಕೊಟ್ಟಿರುವಂತ ಅನುಮತಿ, ಅಂದ್ರೆ ಪ್ರಾಸಿಕ್ಯೂಷನ್ ಕೊಟ್ಟಿರುವಂತ ಅನುಮತಿ ವಿಚಾರ ಇರ್ಬೋದು, ಮತ್ತೆ ಈ ಕೇಸ್ಗಳ ಬಗ್ಗೆ ಯಾಕೆ ನೀವು ಕ್ರಮ ತೆಗೆದುಕೊಂಡಿಲ್ಲ ಅಂತ ಇದೆಲ್ಲದ್ರ ಬಗ್ಗೆ ಕೂಡ ಒಂದು ಸಂದೇಶವನ್ನ ರವಾನೆ ಮಾಡೋದಕ್ಕೆ ಅಂತ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಗ್ತಾ ಹೋಗುತ್ತೆ. ಇನ್ನು ಹಲವು ದಿನಗಳಿಂದ ಕೇಸ್ಗಳು ಪೆಂಡಿಂಗ್ ಇದ್ದಾವೆ, ಆ ಕೇಸ್ಗಳನ್ನ ಯಾಕೆ ಪೆಂಡಿಂಗ್ ಇಟ್ಟಿದ್ದೀರಾ? ಸಿಎಂ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಮಾತ್ರ ಯಾಕೆ ದುಡುಕಿ ನಿರ್ಧಾರವನ್ನ ನೀವು ತೆಗೆದುಕೊಂಡಿದ್ದೀರಾ? ನಿಮ್ಮ ವಿವೇಚನೆಗೆ ಬಿಟ್ಟಿದ್ದಾದ್ರೂ ಕೂಡ ಏಕಾಏಕಿಯಾಗಿ ನೀಡಿದ್ದಕ್ಕೆ, ಅಂದ್ರೆ ರಾಜ್ಯಪಾಲರಿಗೆ ವಿವೇಚನಾ ಅಧಿಕಾರ ಇರುತ್ತೆ, ಹಾಗಿದ್ರೂ ಕೂಡ ಆ ವಿವೇಚನಾ ಅಧಿಕಾರವನ್ನ ಅಧಿಕಾರಕ್ಕಾಗಿರುವಂತ ದಿನಗಳನ್ನ ಬಳಸ್ಕೊಳ್ಳದೆ ಒಂದೇ ವಾರದಲ್ಲಿ ಈ ರೀತಿ ದಿಢೀರಂತ ನಿರ್ಧಾರ ತೆಗೆದುಕೊಂಡಿದ್ಯಾಕೆ? ಇನ್ನು ಕುಮಾರಸ್ವಾಮಿಯವರ ಪ್ರಕರಣದಲ್ಲಿ ತಪ್ಪು ಉಲ್ಲೇಖ ಇದೆ, ಲೋಕಾಯುಕ್ತರ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖವಿದೆ, ಸಂತೋಷ್ ಹೆಗ್ಡೆಯವರ ವರದಿಯಲ್ಲೂ ಕೂಡ ಇದ್ರ ಬಗ್ಗೆ ಉಲ್ಲೇಖ ಆಗಿದೆ. ಆದ್ರೆ ನೀವ್ಯಾಕೆ ಇಲ್ಲಿವರೆಗೂ ಇದನ್ನ ಬಾಕಿ ಉಳಿಸ್ಕೊಂಡಿದ್ದೀರಾ? ಈ ರೀತಿ ರಾಜಕೀಯ ಪಕ್ಷಪಾತ ಮಾಡೋದು ಸರಿಯಲ್ಲ, ಆ ಪ್ರಕರಣಗಳನ್ನು ತನಿಖೆ ಕೊಡಬೇಕು, ಸಾಂವಿಧಾನಿಕ ನಡೆಯನ್ನ ನೀವು ಅನುಸರಿಸಬೇಕು ಅಂತ ಇವತ್ತು ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಇದೆಲ್ಲದ್ರ ಬಗ್ಗೆ ಕೂಡ ಚರ್ಚೆ ಆಗಿ ಅದಾದ ಬಳಿಕ ರಾಜ್ಯಪಾಲರಿಗೆ ಇದಕ್ಕೆ ಸಂಬಂಧಪಟ್ಟಂತೆ ಸಲಹೆ, ಅದೇ ರೀತಿಯಾಗಿ ಸಂದೇಶವನ್ನ ರವಾನೆ ಮಾಡೋದಕ್ಕೆ ಅಂತ ಸಜ್ಜಾಗ್ತಿದ್ದಾರೆ. ಇವತ್ತು ಈ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳಿ. ಶಿವಕುಮಾರ್ ಜೋಹಳಿ, ಈಗಾಗಲೇ ರಾಜ್ಯದಾದ್ಯಂತ ಕೂಡ ಒಂದು ಸಂಚಲನವನ್ನ ಹುಟ್ಟು ಹಾಕಿರುವಂತಹ ಪ್ರಕರಣ ಅಂದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂತದ್ದು. ರಾಜ್ಯಪಾಲರ ನಡೆ ಸಾಂವಿಧಾನಿಕವಾಗಿಲ್ಲ ಅಂತ ಈಗಾಗಲೇ Congress ನ ಮುಖಂಡರು ವಿರೋಧಿಸ್ತಾ ಇದ್ದಾರೆ. ಅದರ ಬೆನ್ನಲ್ಲೇ ಇವತ್ತು ಸಚಿವ ಸಂಪುಟ ಸಭೆಯನ್ನ ಕರೆದಿದ್ದಾರೆ. ಈ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗ್ಬೋದು, ಈ ಸಭೆಯ ಬಳಿಕ ಆ ಸಭೆಯಲ್ಲಿ ತೆಗೆದುಕೊಂಡಿರುವಂತಹ ನಿರ್ಧಾರ ಅಥವಾ ಚರ್ಚೆಗಳು ರಾಜ್ಯಪಾಲರ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಅಂತ.
ಸೌಖ್ಯ, ಈಗಾಗಲೇ ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ. ಅದು ಕೋರ್ಟ್ನಲ್ಲಿ ವಿಚಾರಣೆ ಕೂಡ ನಡೀತಾ ಇದೆ. ಇಪ್ಪತ್ತೊಂಬತ್ತರವರೆಗೆ ಅದನ್ನ ಕಾಯ್ದಿಡಲಾಗಿದೆ. ಸೊ ಇದರ ನಡುವೆ ಆ ರಾಜ್ಯಪಾಲರ ಬಳಿಯಲ್ಲಿ ಬಹಳ ಹಿಂದಿನಿಂದಲೂ ಕೂಡ ಹಲವು ಪ್ರಕರಣಗಳು ಬಾಕಿ ಉಳಿದಿದೆ. ಸುಮಾರು ಇಪ್ಪತ್ತೊಂದು ಪ್ರಕರಣಗಳಿದೆ ಅನ್ನುವಂತ ಒಂದು ಮಾಹಿತಿಗಳಿದೆ. ಅದರಲ್ಲಿ ಆರೇಳು ಪ್ರಕರಣಗಳನ್ನ ಪ್ರಮುಖವಾದಂತಹ ಪ್ರಕರಣಗಳು ಇಲ್ಲಿಯವರೆಗೆ ರಾಜ್ಯಪಾಲರು ಅದನ್ನ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ರು ಕೂಡ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಯಾಕೆಂದ್ರೆ ಸಿದ್ದರಾಮಯ್ಯನವರ ಆ ಪ್ರಕರಣದಲ್ಲಿ ತರಾತುರಿಯಲ್ಲಿ ಒಂದೇ ದಿನ ಖಾಸಗಿ ವ್ಯಕ್ತಿಯೊಬ್ಬರು ದೂರನ್ನ ಕೊಡ್ತಾರೆ. ಆ ದೂರನ್ನ ಆಧರಿಸಿ ರಾಜ್ಯಪಾಲರು ಏಕಾಏಕಿ ಅದನ್ನ ಪ್ರಾಸಿಕ್ಯೂಷನ್ಗೆ ಕೊಡ್ತಾರೆ. ಆದ್ರೆ ಕುಮಾರಸ್ವಾಮಿ ಅವರ ಮೈನಿಂಗ್ ಪ್ರಕರಣ ಇರ್ಬೋದು, ನಿರಾಣಿ ಅವರ ಪ್ರಕರಣ, ಹಾಗೆ ಜನಾರ್ದನ್ ರೆಡ್ಡಿ ಅವರ ಪ್ರಕರಣ, ಶಶಿಕಲಾ ಜೊಲ್ಲೆ ಅವರ ಪ್ರಕರಣದಲ್ಲಿ ಲೋಕಾಯುಕ್ತ ಮತ್ತೆ ಎಸ್ ಐ ಟಿ ತಂಡಗಳು ತನಿಖೆಯನ್ನ ಮಾಡಿ ಆ ತಪ್ಪಾಗಿದೆ ಅನ್ನುವಂತ ಒಂದು ಉಲ್ಲೇಖವನ್ನ ಅಲ್ಲಿ ಮಾಡಿದ್ದಾರೆ. ಆದ್ರೂ ಕೂಡ ರಾಜ್ಯಪಾಲರು ಅದರ ಬಗ್ಗೆ ವಿಚಾರಣೆಗೆ ಇಲ್ಲಿಯವರೆಗೆ ತನಿಖೆಗೆ ಕೊಟ್ಟಿಲ್ಲ ಏಕೆ? ಸಿದ್ದರಾಮಯ್ಯನವರ ವಿಚಾರದಲ್ಲಿ ತೋರಿಸಿದಂತ ಆಸಕ್ತಿಯನ್ನ ಆ ಪ್ರಕರಣಗಳಲ್ಲಿ ಯಾಕೆ ತೋರಿಸಿಲ್ಲ ಅನ್ನುವಂತಹ ಪ್ರಶ್ನೆಯನ್ನ ಮುಂದಿಟ್ಕೊಂಡು ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಡೆಯುವಂತ ಮುಖ್ಯಮಂತ್ರಿಗಳ ಕ್ಯಾಬಿನೆಟ್ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ಆಗುವಂತ ಸಾಧ್ಯತೆಗಳಿದೆ. ಯಾಕೆಂದ್ರೆ ಇದರ ಬಗ್ಗೆ ಕಾನೂನು ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ ಅವರು ಕೂಡ ನಿನ್ನೆ ಸುಳಿವನ್ನ ಕೊಟ್ಟಿದ್ದಾರೆ. ಯಾವ್ಯಾವ ಪ್ರಕರಣಗಳ ಬಗ್ಗೆ ಏನು ಚರ್ಚೆ ಮಾಡ್ತೀವಿ ಮತ್ತೆ ರಾಜ್ಯಪಾಲರಿಗೆ ಯಾವ ರೀತಿಯಾದಂತ ಒಂದು ಸಂದೇಶವನ್ನ ಕಳಿಸ್ತೀವಿ ಅಂತೇಳಿ ನಿನ್ನೆ ಸುಳಿವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ಸಂಪುಟ ಸಭೆಯಲ್ಲಿ ಪ್ರಮುಖವಾಗಿ ಈ ನಾಲ್ಕು ಪ್ರಕರಣಗಳ ಬಗ್ಗೆ ಚರ್ಚೆ ಆಗತ್ತೆ. ನಮಗೆ ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಎಚ್ ಕೆ ಪಾಟೀಲ್ ಅವರು ಸುಳಿವು ಕೊಟ್ಟಂತೆ ಶಶಿಕಲಾ ಜೊಲ್ಲೆ ಅವರ ಮೇಲೆ ಇದ್ದಂತಹ ಮೊಟ್ಟೆ ಪ್ರಕರಣವನ್ನ ಈಗಾಗಲೇ ರಾಜ್ಯಪಾಲರು ಕೈಬಿಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಉಳಿದಿರುವಂತಹ ಮೂರು ಪ್ರಕರಣಗಳ ತನಿಖೆಗೆ ಆಗ್ರಹಿಸಿ ರಾಜ್ಯಪಾಲರಿಗೆ ಸಂದೇಶವನ್ನ ರವಾನೆ ಮಾಡುವಂತ ಒಂದು ನಿರ್ಧಾರವನ್ನ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಳ್ಳುವಂತ ಸಾಧ್ಯತೆಗಳಿದೆ ಸೌಖ್ಯ. ಯಾಕೆಂದ್ರೆ ಈ ಪ್ರಕರಣದಲ್ಲಿ ರಾಜ್ಯಪಾಲರಿಗೆ ಒಂದು ಕಡೆ ಕಾನೂನಿನ ಸಂಕಷ್ಟವನ್ನ ಎದುರು ಮಾಡುವಂತ ಒಂದು ಪ್ರಯತ್ನಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಿದೆ. ಯಾಕೆಂದ್ರೆ ರಾಜ್ಯಪಾಲರು ಈ ಕಡೆ ಸಿದ್ದರಾಮಯ್ಯನವರ ವಿಚಾರ ವಿಚಾರದಲ್ಲಿ ತರಾತುರಿಯಲ್ಲಿ ತೆಗೆದುಕೊಂಡಿದ್ದೇಕೆ ಮತ್ತೆ ಉಳಿದಿರುವಂತಹ ಪ್ರಕರಣಗಳಲ್ಲಿ ಯಾಕೆ ಮೀನಾಮೇಷವನ್ನ ಎಣಿಸ್ತಾ ಇದ್ದೀರಿ ಅನ್ನುವಂತ ಒಂದು ಸಂದಿಗ್ಧತೆಯನ್ನ ನಿರ್ಮಾಣ ಮಾಡಿ ಆ ಮುಂದೆ ನ್ಯಾಯಾಲಯದಲ್ಲೂ ಕೂಡ ಇದೇ ವಿಚಾರವನ್ನ ಮುಂದಿಟ್ಕೊಂಡು ಅಲ್ಲಿ ಕಾನೂನು ಹೋರಾಟ ಮಾಡುವಂತ ಒಂದು ಆ, ಗಟ್ಟಿ ನಿರ್ಧಾರವನ್ನ ಸರ್ಕಾರ ತೆಗೆದುಕೊಂಡಿದೆ. ಅಂದ್ರೆ ರಾಜ್ಯಪಾಲರ ಮೇಲೆ ಗೂಬೆ ಕೂರಿಸುವಂತಹ ಒಂದು ಪ್ರಯತ್ನಕ್ಕೆ ಸರ್ಕಾರ ಕೈ ಹಾಕಿದೆ. ಅದು ಕಾನೂನಿನ ಸಂದಿಗ್ಧತೆಗೆ ಅವರನ್ನ ಸಿಲುಕಿಸುವಂತ ಒಂದು ಪ್ರಯತ್ನ ಇಲ್ಲಿ ಮಾಡ್ತಾ ಇದೆ. ಯಾಕಂದ್ರೆ ಈ ಪ್ರಕರಣಗಳಲ್ಲಿ ಯಾಕೆ ಕೊಟ್ಟಿಲ್ಲ, ಅಲ್ಲಿ ಯಾಕೆ ನೀವು ತರಾತುರಿಯಲ್ಲಿ ಕೊಟ್ರಿ? ಇಲ್ಲಿ ಸಾಂವಿಧಾನಿಕ ಸಂಸ್ಥೆಗಳು ಅಲ್ಲಿ ತನಿಖೆಯನ್ನ ಮಾಡಿ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡೋದಕ್ಕೆ ಮುಂದಾಗಿವೆ, ಹಾಗೆ ವರದಿಯನ್ನ ಕೊಟ್ಟಿವೆ. ಆದ್ರೆ ಇಲ್ಲಿ ಯಾರೂ ಕೊಟ್ಟಿಲ್ಲ. ಯಾರೋ ಒಬ್ಬ ಖಾಸಗಿ ವ್ಯಕ್ತಿ ದೂರು ಕೊಟ್ಟಿದ್ದಾನೆ ಅಂತೇಳಿ ನೀವು ಏಕಾಏಕಿ ಕೊಟ್ಟಿದ್ದೀರಿ ಅಂದ್ರೆ ಇಲ್ಲಿ ರಾಜಕಾರಣ ಅಲ್ಲದೆ ಮತ್ತೇನು ಇಲ್ಲ, ಕೇಂದ್ರ ಸರ್ಕಾರದ ಒತ್ತಡದಂತೆ ನೀವು ನಡ್ಕೊಳ್ತಾ ಇದ್ದೀರಿ ಅನ್ನುವಂತ ಒಂದು ಸಂದಿಗ್ಧತೆಯನ್ನ ನಿರ್ಮಾಣ ಮಾಡಿ ರಾಜ್ಯಪಾಲರ ಒಂದು ವರ್ಚಸ್ಸಿಗೂ ಕೂಡ ಧಕ್ಕೆಯನ್ನ ತರುವಂತ ಒಂದು ಪ್ರಯತ್ನಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಿದೆ.
Okay,
ಸೊ ಹಾಗಾಗಿ ಇವತ್ತಿನ ಸಚಿವ ಸಂಪುಟ ಸಭೆ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ ಸೌಖ್ಯ.
thank you Shivakumar ಡೀಟೇಲ್ಸ್ಗೆ.